ಕಳೆದ 2 ತಿಂಗಳು ಫ್ಲಡ್ ಇದೆ ಸರ್, ಬೀದರ್ ಕಲಬುರಗಿ ಭಾಳ ಎಫೆಕ್ಟೆಡ್ ಇದೆ. ಇದುವರೆಗೆ ಏನೂ ಇದಾಗಿಲ್ಲ, ರೈತರಿಗೆ ನೆರವಿಗೆ ಬಂದಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ವಿಧಾನ ಪರಿಷತ್ ಇದಾಗಿ ತಾವು ಕೂಡ.
ಅದನ್ನು ಗಮನಿಸಿದ ಮೇಲೆಯೇ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಒಂದು ತೀರ್ಮಾನಕ್ಕೆ ಬಂದರು. ಈ ಸರ್ಕಾರ ಕ್ರಮ ಕೈಗೊಳ್ಳುವಲ್ಲಿ ಮೀನಾಮೇಷ ಎಣಿಸ್ತಾ ಇದೆ, ತುರ್ತು ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ, ಅದು ಆಗ್ತಾ ಇಲ್ಲ ಅಂಥೇಳಿ ಮೊನ್ನೆ ಅಷ್ಟೇ ತೀರ್ಮಾನ ಮಾಡಿದ್ವಿ. ಈಗಾಗಲೇ ನಾವು ಬಂದಿಳಿದಿದ್ದೇವೆ. ಏನು ಉಸ್ತುವಾರಿ ಸಚಿವರುಗಳಿರ್ತಾರೆ ಅವರವರ ಜಿಲ್ಲೆಗಳಲ್ಲಿ ಹೋಗಿ ಅವರ ಉಸ್ತುವಾರಿ ಕಾರ್ಯವನ್ನು ಮಾಡಬೇಕು. ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಸವಲತ್ತುಗಳನ್ನು ಒದಗಿಸ್ತಕ್ಕಂಥದ್ದು, ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಾಗಿದೆ. ಯಾವಾಗಲೂ ಕೂಡ DC ಖಾತೆಯಲ್ಲಿ ಆ ರೈತರ ಸಮಸ್ಯೆಗಳಿಗೆ ಒಂದು ಅವರ ಇದನ್ನು ಮಾಡಲಿಕ್ಕೆ ಅವರಿಗೆ ಹಣನೂ ಕೂಡ ಇರ್ತದೆ. ತಕ್ಷಣಕ್ಕೆ ಅದನ್ನು ಮಾಡಬೇಕು. ಅದಾದ ಮೇಲೆ ಕೇಂದ್ರದ್ದು ಕೂಡ ಬರ್ತಕ್ಕಂಥದ್ದು ಬರ್ತದೆ, ರಾಜ್ಯದಿಂದ ಏನು ಮಾಡಬೇಕು ಅದನ್ನೆಲ್ಲ ಮಾಡಬೇಕು. ಆದರೆ ಯಾವ ಸಚಿವರುಗಳು ಕೂಡ ತಮ್ಮ ಜಿಲ್ಲೆಗಳಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಯಾಕೆ ಅಂತಂದರೆ ಸಂಪೂರ್ಣವಾಗಿ ಅಭಿವೃದ್ಧಿ ಕುಂಠಿತಗೊಂಡಿದೆ, ಜನ ಕುಪಿತರಾಗಿದ್ದಾರೆ. ಎಲ್ಲಿ ನಮ್ಮ ಮೇಲೆ ಬೀಳ್ತಾರೋ, ಈ ಮಳೆ ಬೇರೆ ಹೆಚ್ಚು ಬಂದಿರೋದರಿಂದ ಈ ರೀತಿ ಆಗಿದೆ. ಎಲ್ಲರೂ ಕೂಡ ಬೆಳೆ ನಾಶ ಆಗಿ ಸಂಕಷ್ಟದಲ್ಲಿದ್ದಾರೆ. ಎಲ್ಲ ಕಡೆಯಲ್ಲಿ ನೋಡಿದ್ದೇವೆ, 100ಕ್ಕೆ 100ರಷ್ಟು ಬೆಳೆ ಹೋಗಿದೆ ಕೆಲವು ಕಡೆ. ಈ ಪರಿಸ್ಥಿತಿ ಇರುವಾಗ ಸರ್ಕಾರ ತೀಕ್ಷ್ಣವಾಗಿ ಕ್ರಮ ಕೈಗೊಳ್ಳಬೇಕಾಗಿತ್ತು. ಆದರೆ ಇದಕ್ಕೆ ಮೊದಲ ಪ್ರಾಶಸ್ತ್ಯ ಕೊಡೋದರ ಬದಲು ಬೇರೆ ಬೇರೆದಕ್ಕೆ ಅವರು ಮೊದಲ ಪ್ರಾಶಸ್ತ್ಯವನ್ನು ಕೊಡ್ತಕ್ಕಂಥದ್ದು ಸರಿಯಲ್ಲ. ಆದ್ದರಿಂದಲೇ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ನಾನು ಮತ್ತು ಅನೇಕರೆಲ್ಲ ನಾವು ಬಂದಿದ್ದೇವೆ. ಈ ಪ್ರಾಂತ್ಯದಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಎಲ್ಲನೂ ವೀಕ್ಷಣೆ ಮಾಡಿ ಸರ್ಕಾರದ ಗಮನ ಸೆಳೆಯತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಕೇಂದ್ರಕ್ಕೂ ಕೂಡ ನೋಡಿ, ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಪರಿಹಾರ ಮೊದಲು. ಪರಿಹಾರ ಆಗದೆ ನೀವು ಬಂದು ನೋಡಿ ಹೋದ್ರೆ ಏನಿಲ್ಲ. ನಾವು ವಿರೋಧ ಪಕ್ಷದವರು, ನಾವು ಬಂದು ನೋಡಿ ನಿಮಗೆ ಸಲಹೆ ಸೂಚನೆಗಳನ್ನು ಕೊಡ್ಬೋದು. ಆದರೆ ಅಧಿಕಾರದಲ್ಲಿರ್ತಕ್ಕಂಥವರು ನಿರ್ಣಯವನ್ನು ತಕ್ಷಣ ತಗೊಳ್ಬೇಕು, ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು.
ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅಂತಾರೆ, ಬಿಹಾರ್ ಚುನಾವಣೆ ನಂತರ ಮೋದಿ ಸರ್ಕಾರ ಅಂತ್ಯ ಹಾಡ್ತೀವಿ ಅಂತಾರೆ ಸರ್.
ಅವ್ರನ್ನ ಅವ್ರು ನೋಡ್ಕೊಳ್ಳಿ, ಅವರ ಪರಿಸ್ಥಿತಿ ಏನಿದೆ ಅನ್ನೋದನ್ನು ನೋಡ್ಕೊಳ್ಳಿ. ಅವ್ರದ್ದೇ ಜಪ್ತಿ ಆಗ್ತಾ ಇದೆ ಎಲ್ಲನೂ ಡೆಪಾಸಿಟ್ಗಳು. ಯಾರ ಬಗ್ಗೆ ಮಾತಾಡ್ತಾರೆ ಪಾಪ? ಇರಲಿ, ಚುನಾವಣೆಗೆ ಮುಂಚೆ ಹೀಗೆ ಮಾತಾಡೋದು ಎಲ್ಲರೂ. ಚುನಾವಣೆ ಆದಮೇಲೆ ಫಲಿತಾಂಶ ಬಂದ ಮೇಲೆ ಅವರೇ ಬದಲಾಗಿರ್ತಾರೆ ನೋಡುವ.
ಚುನಾವಣಾ ಆಯೋಗದ ಮೇಲೆ ದೂರ್ತಾರೆ.
ಹಾಂ.